ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಪಿಎಸ್ಐ ಹಾಗೂ ಪೊಲೀಸರ ಆರೋಗ್ಯ ವಿಚಾರಿಸಿದ sunilhegade, ಪೊಲೀಸರ ಕಾರ್ಯಕ್ಕೆ ಶ್ಲಾಘನೆ. ಆರೋಪಿ ಪರ ವಕಾಲತ್ತು ವಹಿಸದಂತೆ ವಕೀಲರಿಗೆ ಮನವಿ. ವಿಶೇಷ ಚೇತನ ವೃದ್ಧೆಯ ಮೇಲೆ ಅತ್ಯಾಚಾರ ಎಸಗಿದ್ದ ಆರೋಪಿಯನ್ನು ಬಂಧಿಸುವ ವೇಳೆ ಗಾಯಗೊಂಡು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಪಿಎಸ್ಐ ಕಿರಣ್ ಪಾಟೀಲ್ ಮತ್ತು ಇಬ್ಬರು ಪೊಲೀಸರನ್ನು ಇಂದು ಭಾನುವಾರ ಬೆಳಿಗ್ಗೆ ಹತ್ತುವರೆ ಗಂಟೆ ಸುಮಾರಿಗೆ ಮಾಜಿ ಶಾಸಕರಾದ sunilhegade ಅವರು ಆರೋಗ್ಯವನ್ನು ವಿಚಾರಿಸಿ ಅತ್ಯಾಚಾರ ಮಾಡಿದ ಆರೋಪಿಯನ್ನು ಪ್ರಾಣದ ಹಂಗು ತೊರೆದು ಬಂಧಿಸುವಲ್ಲಿ ಯಶಸ್ವಿಯಾದ ಪೊಲೀಸ್ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಕಾರ್ಯವನ್ನು ಶ್ಲಾಘಿಸಿದರು. ಜೂನ್ ಹನ್ನೆರಡರಂದು ದಾಂಡೇಲಿಯ ಐಪಿಎಂ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಪರಿಶಿಷ್ಟ ಜಾತಿಯ ಹಾಗೂ ವಿಶೇಷ ಚೇತನರಾಗಿರುವ ವೃದ್ಧೆಯ ಮೇಲೆ ಅತ್ಯಾಚಾರ ಎಸಗಿ ರಾಬರಿ ಮಾಡಿದ್ದ ಆರೋಪಿಯನ್ನು ಹಿಡಿಯಲು ಹೋದ ಸಂದರ್ಭದಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್ ಮತ್ತು ಪೊಲೀಸ್ ಸಿಬ್ಬಂದಿಗಳಾದ ಇಮ್ರಾನ್ ಹಾಗೂ ಕೃಷ್ಣ ಅವರ ಮೇಲೆ ಕಲ್ಲು ಹಾಗೂ ಚಾಕುವಿನಿಂದ ಹಲ್ಲೆ ನಡೆಸಿ ಜೀವ ಬೆದರಿಕೆಯನ್ನು ಒಡ್ಡಿದ್ದ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪಿಎಸ್ಐ ಕಿರಣ್ ಪಾಟೀಲ್ ಅವರು ಆರೋಪಿ ಫೈರೋಜ್ ಯಾಸಿನ್ ಯರಗಟ್ಟಿಯ ಕಾಲಿಗೆ ಗುಂಡು ಹಾರಿಸಿದ್ದರು. ಆರೋಪಿ ಫೈರೋಜ್ ಯಾಸಿನ್ ಯರಗಟ್ಟಿ ಯಾವುದೇ ಸಂದರ್ಭದಲ್ಲಿ ತಪ್ಪಿಸುವ ಸಾಧ್ಯತೆ ಇತ್ತಾದರೂ ಜೀವದ ಹಂಗು ತೊರೆದು ಚಾಣಕ್ಯತನದಿಂದ ಆರೋಪಿಯನ್ನು ಬಂಧಿಸಿರುವುದು ಪೊಲೀಸರ ಕಾರ್ಯಕ್ಷಮತೆಯನ್ನು ಮತ್ತು ದಕ್ಷತೆಯನ್ನು ಎತ್ತಿ ತೋರಿಸುತ್ತದೆ ಎಂದು sunilhegade ಈ ಸಂದರ್ಭದಲ್ಲಿ ಪೊಲೀಸರ ಸಾಹಸ ಮತ್ತು ಕಾರ್ಯದಕ್ಷತೆಯನ್ನು ಕೊಂಡಾಡಿದರು. ಆ ನಂತರ ಮಾಧ್ಯಮದ ಜೊತೆ ಮಾತನಾಡಿದ sunilhegade, ದಾಂಡೇಲಿಗೆ ಪ್ರಖ್ಯಾತಿ ತರುವ ಕೆಲಸ ಮಾಡಬೇಕೇ ವಿನಃ ಕುಖ್ಯಾತಿ ತರುವ ಕೆಲಸ ಮಾಡಬಾರದು. ಇಂತಹ ಅಮಾನವೀಯ ಕುಕೃತ್ಯವನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸುತ್ತದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರ ನೇತೃತ್ವದಲ್ಲಿ ಜಿಲ್ಲೆಯಲ್ಲಿ ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟ ಹಾಕುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಡಿವೈಎಸ್ಪಿ ಶಿವಾನಂದ ಮದರ್ಕಂಡಿ ಹಾಗೂ ಸಿಪಿಐ ಜೈಪಾಲ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ದಾಂಡೇಲಿಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಅತ್ಯಾಚಾರ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರುವುದನ್ನು ಭಾರತೀಯ ಜನತಾ ಪಾರ್ಟಿ ಅಭಿನಂದಿಸುತ್ತದೆ ಎಂದರು. ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರ ನೇತೃತ್ವದಲ್ಲಿ ಸಮಾಜಘಾತುಕ ಶಕ್ತಿಗಳನ್ನು ಮಟ್ಟಹಾಕಲು ಕೈಗೊಳ್ಳುವ ಯಾವುದೇ ಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಬೆಂಬಲಿಸುತ್ತದೆ ಎಂದರು. ಮೊನ್ನೆ ಮೊನ್ನೆ ನಡೆದ ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿಯೂ ಯಾವುದೇ ರೀತಿಯ ಗೋಹತ್ಯೆ, ಅಹಿತಕರ ಘಟನೆ ನಡೆಯದಂತೆ ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ ಅವರ ನೇತೃತ್ವದಲ್ಲಿ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸೂಕ್ತ ಕ್ರಮ ಕೈಗೊಂಡಿರುವುದನ್ನು ಸ್ವಾಗತಿಸುತ್ತೇವೆ ಎಂದು sunilhegade ಅವರು ಹೇಳಿದರು.
ಪಿಎಸ್ಐ ಕಿರಣ್ ಪಾಟೀಲ್ ಅವರು ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಹಾಗೂ ಜನಸ್ನೇಹಿ ಅಧಿಕಾರಿಯಾಗಿ ಗಮನ ಸೆಳೆದಿದ್ದಾರೆ. ತಮ್ಮ ಜೀವದ ಹಂಗು ತೊರೆದು ಆರೋಪಿಯನ್ನು ಬಂಧಿಸುವ ಮೂಲಕ ತಮ್ಮ ವೃತ್ತಿ ಧರ್ಮದ ಘನತೆಯನ್ನು ಎತ್ತಿ ಹಿಡಿದಿದ್ದಾರೆ ಎಂದು ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಇಮ್ರಾನ್ ಮತ್ತು ಕೃಷ್ಣ ಅವರು ಈ ಸಾಹಸಿಕ ಕಾರ್ಯದಲ್ಲಿ ಭಾಗಿಯಾಗಿ ಪೊಲೀಸ್ ಇಲಾಖೆಯ ಗೌರವವನ್ನು ಹೆಚ್ಚಿಸಿದ್ದಾರೆ ಎಂದರು. ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಗಾಯಗೊಂಡಿರುವ ಇಬ್ಬರು ಪೊಲೀಸರು ಶೀಘ್ರ ಗುಣಮುಖರಾಗಲೆಂದು ಹಾರೈಸಿದರು. ಸ್ವಾಸ್ಥ್ಯ ಸಮಾಜ ಹಾಗೂ ಶಾಂತಿಯುತ ಸಮಾಜ ನಿರ್ಮಾಣಕ್ಕೆ ಪೊಲೀಸ್ ಇಲಾಖೆ ಕೈಗೊಳ್ಳುವ ಕ್ರಮಕ್ಕೆ bjpಯ ಸದಾ ಬೆಂಬಲವಿದೆ ಎಂದರು. ಅಮಾನವೀಯ ಕೃತ್ಯ ಎಸಗಿದ ಆರೋಪಿಯ ಪರ ವಕಾಲತ್ತು ವಹಿಸದಂತೆ ವಕೀಲರಿಗೆ ಮನವಿಯನ್ನು ಮಾಡಿದರು. ಅಮಾನವೀಯ ಕೃತ್ಯ ಎಸಗಿದ ಫೈರೋಜ್ ಯಾಸಿನ್ ಯರಗಟ್ಟಿಯ ಪರ ದಾಂಡೇಲಿಯ ವಕೀಲರು ವಕಾಲತ್ತು ವಹಿಸದಂತೆ sunilhegade ಅವರು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. dandeli ಬಿಟ್ಟು ಹೊರಗಿನ ವಕೀಲರು ಫೈರೋಜ್ ಯಾಸಿನ್ ಯರಗಟ್ಟಿಯ ಪರ ವಕಾಲತ್ತು ವಹಿಸದಂತೆ ದಾಂಡೇಲಿಯ ವಕೀಲರು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕೆಂದು sunilhegade ಅವರು ಮನವಿ ಮಾಡಿದರು. ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯಕ್ ಅವರಲ್ಲಿ ಪಿಎಸ್ಐ ಮತ್ತು ಪೊಲೀಸ್ ಸಿಬ್ಬಂದಿಗಳ ಆರೋಗ್ಯದ ಕುರಿತಂತೆ ಚರ್ಚೆ ನಡೆಸಿದರು. ಸಾರ್ವಜನಿಕ ಆಸ್ಪತ್ರೆಯಿಂದ sunilhegade ಅವರು ಸಂತ್ರಸ್ತೆ ವೃದ್ಧೆಯ ಮನೆಗೆ ತೆರಳಿ ಆರೋಗ್ಯವನ್ನು ವಿಚಾರಿಸಿ ಸಾಂತ್ವನವನ್ನು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂತ್ರಸ್ತ ವೃದ್ಧೆಗೆ ವೈಯಕ್ತಿಕ ಧನ ಸಹಾಯವನ್ನು ಮಾಡಿ ಮಾನವೀಯತೆಯನ್ನು ಮೆರೆದರು. ಈ ಸಂದರ್ಭದಲ್ಲಿ bjp ಮಂಡಲದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್, ಉಪಾಧ್ಯಕ್ಷರಾದ ಗುರು ಮಠಪತಿ, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಟೋಸೂರ್, ನಗರಸಭಾ ಸದಸ್ಯರಾದ ನರೇಂದ್ರ ಚೌಹಾಣ್, ಪಕ್ಷದ ಮುಖಂಡರುಗಳಾದ ಬಸವರಾಜ್ ಕಲ್ಶೆಟ್ಟಿ, ಶಶಿ ಓಶಿಮಠ್, ಮುಸ್ತಾಕ್ ಶೇಖ್ ಐವಾ, ರವಿ ಗಾಂವ್ಕರ್, ಪ್ರಶಾಂತ್ ಬಸೂರ್ತೆಕರ್, ಈರಯ್ಯ ಸಾಲಿಮಠ್, ಮಹಾಬಲೇಶ್ವರ ಗಾವಡೆ ಮೊದಲಾದವರು ಉಪಸ್ಥಿತರಿದ್ದರು.
ಅಲ್ಲ, ಈ ಇಷ್ಟು ಡ್ಯಾಮೇಜ್ ಆಗೋಂಗೆ ಕಾಲಿಗೆ?
ಕಾಲಿಗೆ ಅದು ಗುಡ್ಡಾಡಿ ಸರ್. ಫಸ್ಟ್ ಅವ್ರ ಪಾಪ ಅವ್ರು ಮುಂದೆ ಹೋದ್ರು ಸರ್. ನನ್ನ ಕಾರ್ ನಾನೇ ಇದು ಮಾಡ್ತಾ ಇದ್ದೆ.
ಹ್ಞೂ.
ಅದು ಹೋದ ತಕ್ಷಣ ಹಿಂದೆ ತಿರುಗಿ ಕಲ್ಲು ಹೊಡೆದ ಸರ್. ಡೈರೆಕ್ಟ್ ತಲೆಗೆ ಬಂತು ಸರ್. ಅದು ನಾನು ಇಳಿದು ಹೋಗಕ್ಕೆ ಬಂದೆ ಸರ್.
ಹ್ಞೂ. ಹ್ಞೂ.
ಅವರೆಲ್ಲ ಕೆಳಗೆ ಕುತ್ಕೊಂಡಿದ್ರು ಮಾಡ್ತಾರೆ, ನಾನು ಫಾಲೋ ಮಾಡ್ತಾ ಇದ್ವಿ. ಅಲ್ಲಿ ಜೇಬಲ್ಲಿ ಇದನ್ನ ಸರ್ ಮ್ಯಾಗಿತ್ತದ.
ಹ್ಞೂ.
ಇಮಿಡಿಯೇಟ್ ನಾನು ಮುಂದೆ ಹೋದ ತಕ್ಷಣ ತೆಗೆದು ಹೊಡ್ಯಾಕ ಸ್ಟಾರ್ಟ್ ಮಾಡಿ ಸರ್. ನಾನು ಕುತ್ತಿಗೆಗೆ ಬಂದು ಸರ್. ಇಮಿಡಿಯೇಟ್ ಹಿಂದೆ ಸರ್ಕೊಂಡು ಇಲ್ಲಿ ಕೈಗೆ ಬಂತು ಸರ್. ಕೈಗೆ ಬಂತು. ಅದಕ್ಕೆ ಇಮಿಡಿಯೇಟಾಗಿ ಒಂದು
ಅಂದ್ರೆ ನಾವು ಪ್ರಿಪೇರ್ ಇದ್ದ ಅಂತ ನೀವು ಬರ್ತೀರಿ ಹೊಡ್ಯಾಕ.
ಹಾಂ ಸರ್, ಹಾಂ, ಬರೀ ಇದೇ ಥರ ಒಂದು ಬರ್ತಿದ್ದೇನೆ ಸರ್. ಅದು ಅದು ಒಂದು ನೈಟ್ ಅಂತ ಹೇಳಿ ಬರ್ತಾರೆ ಸರ್.
ಹ್ಞೂ.
ಆ ಟೈಮ್ ಹೊರಟಿದ್ದು ಸ್ಟಿಚ್ ಇಲ್ಲ ಸರ್.
ಇದೇನು ಸ್ಟಿಚ್ ಹಾಕ್ಯಾರ ನೀವು?
ಮ್ಯಾಲದು ನಾನು ಇಮಿಡಿಯೇಟ್ ಸರ್ ಹಿಂದೆ ಸರ್ಕೊಂಡೆ ಸರ್. ಮ್ಯಾಗಿನ ಬರ್ಕೊಂಡು ಸ್ವಲ್ಪ ಬ್ಲೀಡಿಂಗ್ ಆಯ್ತು ಸರ್. ಡೈರೆಕ್ಟ್ ಏನು ಸಮಸ್ಯೆ ಇಲ್ಲ ಸರ್.
ರೆಸ್ಟ್ ತಗೋದೇ ಇಲ್ಲ.
ಹಾಂ, ಇದನ್ನ ಸರ್
ಅಲ್ಲಿ ಏನಾಗಿಲ್ಲ, ಅಲ್ಲಿ
ಇಲ್ಲಿ ಇದನ್ನ ಕಲ್ಲು ಬಂತು ಅದು ಅಲ್ಲಿ ಎ ಸಿ ಟೈಪ್ ಇಲ್ಲ ಸರ್ ಅದು.
ಹ್ಞೂ ಹಾಂ
ಆ ಟೈಮಲ್ಲಿ ಸ್ವಲ್ಪ ಕಲ್ಲು ತುಂಬಿತ್ತು. ಮತ್ತು ಅದು ಎದ್ದಿ ಬಿಟ್ರೆ ದುಡ್ಡಾಡೋದ ಟೈಮಲ್ಲಿ ಕೆಳಗೆ ಬಿದ್ದಾಗ ಒಂದು ಸ್ವಲ್ಪ ಕಟ್ಟಿಗೆನೂ ಬಿಡಿತು ಸರ್. ಅದ್ರ ಜಾಗಕ್ಕೆ ಎರಡು ಟೈಮ್
ಅಲ್ಲ, ಅವ್ನು ರೌಡಿ ಶೀಟರ್ ಟೈಪ್ ಅದಾನ. ಅವ್ರ ತಂದೆಯವ್ರು ಅವ್ನು ರೌಡಿಸಮ್ಗೆ ಹೆದರಿ haliyal ಉಳ್ದಾರ.
ಹೌದು.
ಆತ ಅವಂಗ ಮ್ಯಾಗ ಅಬ್ಸರ್ವೇಷನ್ ಮೊದಲಿಂದ ನಾವು ಇಡಬೇಕಿತ್ತು. ಈಗ ಅವ್ರಂತಲ್ಲ, ಯಾವ
ಇಲ್ಲ, ಎರಡು ಕೇಸ್ ಆಗಿತ್ತು ಸರ್, ಅರೆಸ್ಟ್ ಆಗಿದ್ದೆಲ್ಲ ಆಗಿತ್ತು ಸರ್ ಅವನು.
ಈ ಅಪರಾಧಕ್ಕೆ ಮತ್ತು ಅಪರಾಧಿಗೆ ಜಾತಿ ಧರ್ಮ ಇರುವುದಿಲ್ಲ.
ಹೌದು.
ಈಗ ಅದೊಂದೇ ಜಾತಿಗೆ ಅಪರಾಧಿನ ಅವ್ರ ಮೇಲೆ ಯಾವುದೇ ಜಾತಿ ಅವ್ರ ಮೇಲೆ ಅಬ್ಸರ್ವೇಷನ್ ಇಟ್ಟಿಲ್ಲ ಅಂದ್ರೆ ನಾವು ಈ ನಮೂನಿ ಘಟನಾವಳಿಗಳೊಳಗೆ ಅವ್ರಿಗೊಂದು ಧೈರ್ಯ ಬರ್ತೈತೆ ರೀ.
ಹ್ಞೂ. ಹೌದು.
ಪೊಲೀಸ್ರ ಬಗ್ಗೆನೂ ಹೆದರ್ತಿಲ್ಲ, ಯಾರು ಸಮಾಜದವರು ಹೆದರುವುದಿಲ್ಲ ಅವ್ರು.
ಇಲ್ಲ, ಕೇಸ್ ಮಾಡಿದ್ವಿ ಸರ್. ಕೇಸ್ ಮಾಡಿ ಅರೆಸ್ಟ್ ಮಾಡಿ ರೌಡಿ ಶೀಟರ್ ಓಪನ್ ಇತ್ತು ಸರ್, ಎಲ್ಲ ಇದೆ. ಈ ಸರಿ ಸ್ವಲ್ಪ ಇದನ್ನ ಮಾಡಿ.
ನೀವು ರಿಕ್ವೆಸ್ಟ್ ಮಾಡಿ, ನಾವು ವಕೀಲರಿಗೆ ಹೇಳ್ತೇವೆ, ಬಾರ್ ಕೌನ್ಸಿಲ್ ಒಬ್ಬರು ಅವನಿಗೆ ವಕೀಲರು ಸಿಗಬಾರ್ದು ಅವ್ನಿಗೆ, ಅಂದರೆ ಒಳಗೆ ಉಳಿತಾನೆ. ವಕೀಲ್ ಸಿ ಬೇಲ್ ಗೀಲ್ ಹಾಕಿದ್ರಂತೂ ಮತ್ತೆ ಹೊರಗೆ ಬರ್ತಾನೆ. ವಕೀಲರು ಒಬ್ಬರು ತೊಗೊಳಬಾರ್ದು ಬಾರ್ ಕೌನ್ಸಿಲ್, ಅಂದ್ರೆ ಸರಿ ಬರ್ತದೆ, ಇಲ್ಲಾಂದ್ರೆ ಬರೋದಿಲ್ಲ. ಅದು ರೆಸ್ಟ್ ತಗೋರಿ ನೀವು. ನಂಗೆ ನಮ್ಮ ಪ್ರೀತಿ ವಿಷಯ ನಮ್ಮಿಂದ ಏನಾರ ಇದ್ದರೆ ಯಾವಾಗಲೂ ಹೇಳ್ರಿ.
ಸರಿ sir, thank you. ಇಲ್ಲ, ಹೇಳ್ತೀನಿ ಸರ್, ಖಂಡಿತ. Thank you sir. Thank you.
ಅಲ್ಲ, ನಿಮ್ಗೆ ತ್ರಾಸ ಆಗ್ತದೆ.
Thank you, thank you.
ಹಾಂ, ನಿಮಗೂ
ಹಾಂ, ಕಾಲು ನೋಡಿ ಕಾಲು.
ಏನು ಹೆದರ್ಬೇಡ್ರಿ, ನಾವು ಅದೇ ನಮ್ಮಿಂದ ಏನಾರ ನಾವೇನು ಡಾಕ್ಟರ್ ಅಂತೀವಲ್ಲ, ಆದರೂ ನೀವು ಮಾಡಿದ ಕೆಲಸ ಒಳ್ಳೇದೈತಿ. ಆದ್ರೆ ಈಗ ಮುಂದೆ ಆಗದಂಗೆ ಏನು ಸಮಾಜದೊಳಗೆ ಇಂಥವ್ರು ಇರ್ತಾರಲ್ಲ, ನೀವು ಪೊಲೀಸ್ ಅಲ್ಲಿ ತಿರುಗಿದಾಗ ಅವ್ರಿಗೆ ಐಡೆಂಟಿಫೈ ಮಾಡಬೇಕು. ಇಂಥವ್ರು ಯಾವುದೇ ಜಾತಿ ಧರ್ಮದವ್ರು ಇರಲಿ, ಅವ್ರ ಮೇಲೆ ಒಂದು ಅಟ್ಯಾಕ್ ಮಾಡುವಂಥದ್ದು ಮೊದಲು ಆಗಬೇಕು. ಮೊದಲು ಅವರಿಗೆ ಕಾನೂನು ಪ್ರಕಾರ ಬುದ್ಧಿ ಕಲಿಸಿದಾಗ. ದಾಂಡೇಲಿಯಲ್ಲಿ ಏನೋ ಒಂದು ಘಟನೆ ನಡೆದಿದೆ, ಪೊಲೀಸರ ಮೇಲೆ ಹಲ್ಲೆ ಆಗುವಂಥದ್ದು, ಇದು ಖಂಡನೀಯ. ಮತ್ತು ಇದನ್ನು ನಾವು ಭಾರತೀಯ ಜನತಾ ಪಕ್ಷ ಮತ್ತು ನಾವೆಲ್ಲರೂ ಸೇರಿ ಇದನ್ನು ಖಂಡಿಸ್ತೇವೆ ಈ ರೀತಿಯ ಘಟನೆಯನ್ನು. ದಾಂಡೇಲಿಗೆ ಬಹಳ ದೊಡ್ಡ ಪ್ರಖ್ಯಾತಿ ಇದೆ. ಆ ಪ್ರಖ್ಯಾತಿಯನ್ನು ಹಾಳು ಮಾಡುವ ರೀತಿಯಲ್ಲಿ ಕೆಲವೊಂದು ಘಟನಾವಳಿಗಳು ದಾಂಡೇಲಿಯಲ್ಲಿ ನಡೀತಾ ಇವೆ. ಮೊನ್ನೆ ದಿನ ಒಂದು ವಯಸ್ಸಾದ ವೃದ್ಧೆಯ ಮೇಲೆ ಒಂದು ಯಾಶೀನ್ ಯರಗಟ್ಟಿ ಅಲ್ಲ, ಏನು ಫಿರೋಜ್ ಯರಗಟ್ಟಿ ಫಿರೋಜ್ ಯರಗಟ್ಟಿ ಅನ್ನುವಂಥ ವ್ಯಕ್ತಿ ಅಟ್ಯಾಕ್ ಮಾಡಿ ರೇಪ್ ಮಾಡುವಂಥದ್ದು ಏನು ಮಾಡಿದ್ದಾರೆ, ಇದು ಸಮಾಜದಲ್ಲಿ ತಲೆ ತಗ್ಗಿಸುವಂಥ ಕೆಲಸ ಇದು. ಯಾಕಂದರೆ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಕೆಲಸ. ಯಾಕಂದರೆ ಈ ಅಪರಾಧಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಭಾವನೆ ಇರುವವರು ಸಮಾಜದಲ್ಲಿ ಬಹಳ ನಾವೆಲ್ಲ ಜಾಗೃತರಾಗಬೇಕಾಗ್ತದೆ. ಎಲ್ಲವನ್ನೂ ಪೊಲೀಸರ ಮೇಲೆ ಹಾಕಿದರೆ ಸರಿ ಆಗುವುದಿಲ್ಲ. ಸಮಾಜದಲ್ಲಿರುವಂಥ ನಾವು ಪ್ರತಿಯೊಬ್ಬರೂ ಸಹ, ಯಾಕಂದರೆ ಅಪರಾಧಿಗಳಿಗೆ ಮತ್ತು ಅಪರಾಧಕ್ಕೆ ಯಾವುದೇ ಜಾತಿ ಧರ್ಮ ಇರುವುದಿಲ್ಲ. ಈ ಅಪರಾಧಿಗಳನ್ನು, ಈ ಅಪರಾಧವನ್ನು ಬಂದ್ ಮಾಡುವಂಥ ಕೆಲಸ ಕೇವಲ ಪೊಲೀಸರಿಗಷ್ಟೇ ಸೀಮಿತ ಆಗುವುದಿಲ್ಲ. ನಮ್ಮಂಥ ಜನಪ್ರತಿನಿಧಿಗಳು, ರಾಜಕಾರಣಿಗಳು, ಸಮಾಜದಲ್ಲಿ ಇರುವಂಥವರೆಲ್ಲರೂ ಇದಕ್ಕೆ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗಬೇಕಾಗಿದೆ. ಅದೇ ರೀತಿ ಆಯಾ ಸಮಾಜದವರು ಯಾವ ಅಪರಾಧಿಗಳು ಯಾವ ಸಮಾಜದಿಂದ ಯಾವ ಧರ್ಮದಿಂದ ಬಂದಿರ್ತಾರೆ ಆ ನಾ ಆ ಸಮಾಜದವರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಅವರವರ ಸಮಾಜದಲ್ಲಿ ಇವ್ರ ಮೇಲೆ ಕಠಿಣವಾದಂಥ ಕ್ರಮ ಕೈಗೊಳ್ಳುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ದಾಂಡೇಲಿಗೆ ಪ್ರಖ್ಯಾತಿ ಬೇಕು ನಮಗೆ, ದಾಂಡೇಲಿಗೆ ಕುಖ್ಯಾತಿ ಅವಶ್ಯಕತೆ ಇಲ್ಲ. ಹೀಗಾಗಿ ಆದಷ್ಟು ಇದನ್ನು ಮಾಡಬೇಕು. ಮತ್ತು ನಿನ್ನೆ ದಿನ ಏನು ಪೊಲೀಸರು ತಮ್ಮ ಒಂದು ಪ್ರಾಣವನ್ನು ಲೆಕ್ಕಿಸದೆ ಒಂದು ಅಪರಾಧಿಯನ್ನು ಹಿಡಿಯುವಂಥ ಏನು ಕೆಲಸ ಮಾಡಿದ್ದಾರೆ, ನಿಜವಾಗ್ಲೂ ಅವರಿಗೆಲ್ಲ ನಾವು ಭಾರತೀಯ ಜನತಾ ಪಕ್ಷದಿಂದ ಕಿರಣ್ ಪಿ ಎಸ್ ಐ ಅವರಿರಲಿ, ಅವ್ರ ಸಂಗಡ ಇದ್ದಂಥ ಪೊಲೀಸ್ ಸಿಬ್ಬಂದಿಗಳಿಗೆ ನಾವು ಶ್ಲಾಘನೆಯನ್ನು ಮಾಡ್ತೇವೆ.
ಕೃಷ್ಣ ಇವರ.
ಮತ್ತು ಡಿ ವೈ ಎಸ್ ಪಿ ಅವರ ನೇತೃತ್ವದಲ್ಲಿ ಸಿ ಪಿ ಐ haliyal Jaipal Reddy ಅವರ ಮಾರ್ಗದರ್ಶನದಲ್ಲಿ ಏನು ನಿನ್ನೆ ಕಾರ್ಯಾಚರಣೆ ಮಾಡಿ ಅವರನ್ನು ಬಂಧಿಸುವಂಥ ಕೆಲಸ ಮಾಡಿದ್ದಕ್ಕಾಗಿ ದಾಂಡೇಲಿಯ ಡಿ ವೈ ಎಸ್ ಪಿ ಅವರಿರಲಿ, ಸಿ ಪಿ ಐ ಅವರಿರಲಿ, ಎಲ್ಲ ಪೊಲೀಸ್ ಇಲಾಖೆ ಮತ್ತು ಸಿಬ್ಬಂದಿಯವರಿಗೆ ಭಾರತೀಯ ಜನತಾ ಪಕ್ಷದಿಂದ ಅಭಿನಂದನೆಯನ್ನು ನಾವು ಸಲ್ಲಿಸ್ತೇವೆ. ಮತ್ತು ಅವ್ರ ಸಂಗಡ ಅವ್ರ ಜೊತೆಗೆ ನಾವು ಇದ್ದೇವೆ. ಮುಂದಿನ ದಿನಗಳಲ್ಲಿ ಅಪರಾಧವನ್ನು ಮೆಟ್ಟಿ ಹಾಕಿ ದಾಂಡೇಲಿಗೆ ಒಳ್ಳೆಯ ಹೆಸರನ್ನು ತಂದುಕೊಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಂಡರೂ ಸಹ ಭಾರತೀಯ ಜನತಾ ಪಕ್ಷ ಅವ್ರ ಸಂಗಡ ಇರ್ತದೆ ಅನ್ನುವಂಥ ಭರವಸೆಯನ್ನು ಅವ್ರಿಗೆ ಕೊಡ್ತೇನೆ. ಎರಡನೇದೇನೆಂದರೆ, ಮೊನ್ನೆ ಬಕ್ರೀದ್ ದಿನ ಯಾವುದೇ ರೀತಿಯ ಅಹಿತಕರ ಘಟನೆಗೆ ಅವಕಾಶ ಆಗದ ಹಾಗೆ ಡಿ ವೈ ಎಸ್ ಪಿ ಮತ್ತು ಅವರ ತಂಡ ಎಲ್ಲರೂ ಸೇರಿ ಏನು ಶಾಂತಿಯುತವಾಗಿ ಏನು ಆಗುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಆ ವಿಷಯದಲ್ಲೂ ನಾನು ಅವರ ಅಭಿನಂದಿಸ್ತೇನೆ. ಮತ್ತು ಜಿಲ್ಲಾ ಎಸ್ ಪಿ ನಾರಾಯಣ ಅವರು ನಿಜವಾಗ್ಲೂ ಒಂದು ಕಾರ್ಯಕ್ಷಮತೆ, ಅವರ ಕಾರ್ಯದಕ್ಷತೆ ಬಗ್ಗೆ ನಾವೆಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತೇವೆ. ಅವರ ಒಂದು ಲೀಡರ್ಶಿಪ್ಪಲ್ಲಿ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಅಪರಾಧಿಗಳನ್ನು ಹಿಡಿಯುವ ನಿಟ್ಟಿನಲ್ಲಿ ಹಲವಾರು ಏನು ಪ್ರಯತ್ನಗಳು ನಡೆದಿದ್ದಾವೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಎಸ್ ಪಿ ಅವರಿಗೂ ಈ ಸಂದರ್ಭ ಅಭಿನಂದನೆಗಳನ್ನು ಸಲ್ಲಿಸಿ, ಅವರು ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ತಗೊಳ್ಳುವಂಥ ಕ್ರಮಕ್ಕೆ ಭಾರತೀಯ ಜನತಾ ಪಕ್ಷ ಸದಾಕಾಲ ಅವರ ಸಂಗಡ ಇರ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಕಿರಣ್ ಪಿ ಎಸ್ ಐ ಅವರು ಸಾಕಷ್ಟು ಡ್ಯಾಮೇಜ್ ಅನ್ನೋ ಆಗಿದೆ ಕಿರಣ್ ಪಿ ಎಸ್ ಐ ಅವರಿಗೆ. ಒಳ್ಳೆಯ ವ್ಯಕ್ತಿ ಕಿರಣ್ ಅವರು. ಈ ಭಾಗದಲ್ಲಿ ಪಿ ಎಸ್ ಐ ಆಗಿ, ವಿಜಿಲೆನ್ಸ್ ಪಿ ಎಸ್ ಐ ಆಗಿ ಹಲವಾರು ರೀತಿಯ ಇದರಲ್ಲಿ ಚಟುವಟಿಕೆಗಳಲ್ಲಿ ಸಾಮಾಜಿಕ ಘಾತಕ ಚಟುವಟಿಕೆ ಭಾಗವಹಿಸಿದಂಥವರನ್ನು ಶಿಕ್ಷಿಸುವಲ್ಲಿ ಕಿರಣ್ ಪಿ ಎಸ್ ಐ ಅವರ ಪಾತ್ರ ದೊಡ್ಡದಿದೆ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದಾಂಡೇಲಿಗೆ ಒಂದು ಪ್ರಖ್ಯಾತಿಯನ್ನು ತಂದುಕೊಡುವಲ್ಲಿ ಅವರೂ ಪಾತ್ರ ವಹಿಸ್ತಾರೆ ಅನ್ನುವಂಥ ಆಶಾಭಾವನೆಯಿಂದ ದೇವರು ಅವರಿಗೆ ಆದಷ್ಟು ಬೇಗ ಅವರಿಗೆ ಮತ್ತು ಅವರ ಸಿಬ್ಬಂದಿಗಳಿಗೆ ಚೇತರಿಸಿಕೊಳ್ಳುವಂಥ ಒಂದು ಆಶೀರ್ವಾದ ಮಾಡಲಿ ಅಂತ ದೇವರಲ್ಲಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ಈ ಅಶಿನ್ ಸಾರಿ ಫಿರೋಜ್ ಯರಗಟ್ಟಿ ಅಂತಿದ್ದಾರೆ, ಇವರ ಪರವಾಗಿ ಯಾವುದೇ ರೀತಿ ದಾಂಡೇಲಿಯ ಬಾರ್ ಕೌನ್ಸಿಲ್ ಮತ್ತು ವಕೀಲರಿಗೆ ಈ ಭಾಗದ ಮಾಜಿ ಶಾಸಕನಾಗಿ ನಾನು ವಿನಂತಿ ಮಾಡ್ತೇನೆ, ಇವ್ರಿಗೆ ಯಾವುದೇ ರೀತಿ ಯಾವುದೇ ವಕೀಲರು ಇವರ ವಕಾಲತ್ತನ್ನು ಹಾಕಬಾರ್ದು, ಇವ್ರಿಗೆ ಜಾಮೀನು ಕೊಡಿಸ್ಲಿಕ್ಕೂ ಪ್ರಯತ್ನ ಮಾಡಬಾರ್ದು.
ಫೈರೋಜ್.
ಹೊರಗಿಂದ ವಕೀಲರು ಯಾರು ಬಂದು ಹಾಕ್ಲಿಕ್ಕೆ ಕೊಟ್ಟರೂ ಸಹ ಬಾರ್ನವರು ಅದನ್ನು ರಿಸ್ಟ್ರಿಕ್ಟ್ ಮಾಡಬೇಕು.
ಹೀಗಾಗಿ ಇವನಿಗೆ ಯಾವುದೇ ರೀತಿಯ ವಕೀಲಿ ಸವಲತ್ತನ್ನು ಕೊಡಬಾರ್ದು, ಎಷ್ಟು ದಿನ ಸಾಧ್ಯ ಆಗ್ತದೆ. ಯಾಕಂದರೆ ಒಂದು ಕೊಲೆ ಮಾಡೋದಕ್ಕಿಂತ ಹೆಚ್ಚಿಂದಿದು ರೇಪ್ ಮಾಡೋದು, ಒಂದು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡೋದು, ದಾಂಡೇಲಿಯ ನಾಗರಿಕ ಪ್ರ ಸಮಾಜದಲ್ಲಿ ತಲೆ ತಗ್ಗಿಸುವಂಥ ಕೆಲಸವನ್ನು ಏನು ಮಾಡುವುದಿದೆ, ಇದು ಕೊಲೆಗಿಂತ ದೊಡ್ಡದಾದ ಕೇಸ್ ಇರುವುದರಿಂದ ಈ ವ್ಯಕ್ತಿ ದೆಹಲಿ ಜೈಲಿನಲ್ಲಿರುವುದಕ್ಕೆ ಸೂಕ್ತ, ಹೊರಗಡೆ ಬರಲಿಕ್ಕೆ ಸೂಕ್ತ ಅಲ್ಲ. ಹೀಗಾಗಿ ಎಲ್ಲ ವಕೀಲರಿಗೆ ನಂದು ವಿನಂತಿ ಇದೆ, ಯಾವುದೇ ಕಾರಣಕ್ಕೂ ಇವರಿಗೆ ಇವನ ಪರವಾಗಿ ಯಾರೂ ವಕಾಲತ್ತುಗಳನ್ನು ಹಾಕದೇನೆ ದಾಂಡೇಲಿಯ ಜನತೆಗೆ ಗೌರವ ತಡುಕುವಂಥ ಕೆಲಸ ಮಾಡಬೇಕು ಅಂತ ಎಲ್ಲ ವಕೀಲರಲ್ಲಿ ಕೈ ಮುಗಿದು ನಾನು ವಿನಂತಿ ಮಾಡ್ತಾಯಿದ್ದೀನಿ.